ಜೆಡಿಎಸ್ ನಡುವೆ ಮೈತ್ರಿ ಮುರಿದು ಬೀಳುತ್ತಾ ಹಾಗಾದ್ರೆ ಅನ್ನುವಂತಹ ಕುತೂಹಲ ಪ್ರಶ್ನೆ ಈ ಪ್ರೆಸ್ ಮೀಟ್ ಇಂದ ಉದ್ಭವಿಸಿದೆ. ತಾರಕಕ್ಕೇರಿದ ಮೈತ್ರಿ ಪಕ್ಷಗಳ ನಡುವಿನ ಗೊಂದಲ, ಬಿಜೆಪಿ ಮೈತ್ರಿ ಧರ್ಮ ಪಾಲನೆ ಬಗ್ಗೆ ಜೆಡಿಎಸ್ ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಲೂ ಕೂಡ ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ತಾ ಇದ್ರು. ಸೀಟು ಹಂಚಿಕೆ ಬಗ್ಗೆ ಒಂದು ಸ್ಪಷ್ಟತೆ ಬಿಜೆಪಿಯ ರಾಜ್ಯ ನಾಯಕರಿಂದ ಆಗಿರಬಹುದು ಅಥವಾ ರಾಷ್ಟ್ರೀಯ ನಾಯಕರಿಂದ ನಮ್ಗೆ ಬರ್ತಾ ಇಲ್ಲ ಅಂತ ಎಚ್ ಡಿ ಕುಮಾರಸ್ವಾಮಿ ಹಾಗೂ ದೇವೇಗೌಡರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮೈತ್ರಿ ಖತಂ ಬಗ್ಗೆ ಚರ್ಚೆ ಕೂಡ ಹೆಚ್ಚಾಗಿದೆ. ವ್ಯಂಗ್ಯವಾಡಿದ್ರಂತೆ ಡಿ ಕೆ ಶಿವಕುಮಾರ್, ಆ ಬಗ್ಗೆಯೂ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರೆಸ್ ಮೀಟ್ ನಲ್ಲಿ ಕುಮಾರಸ್ವಾಮಿ. ಬಿಜೆಪಿ ನಾಯಕರ ಧೋರಣೆಗೆ ಮೈತ್ರಿ ಹಾಗಾದ್ರೆ ಮುರಿದು ಬೀಳುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಬಿಜೆಪಿಯ ಸಮಾವೇಶಗಳಲ್ಲಿ, ರ್ಯಾಲಿಗಳಲ್ಲಿ ಜೆಡಿಎಸ್ ನ ನಾಯಕರಿಗೆ ಆಹ್ವಾನ ನೀಡಿಲ್ವಾ ಅಥವಾ ಇವ್ರು ಹೋಗಿಲ್ವಾ, ಕರ್ದೇ ಇಲ್ವಾ, ಆ ನಾಯಕರು ಅಲ್ಲಿ ಯಾಕೆ ಕಾಣಿಸ್ಕೊಳ್ತಾ ಇಲ್ಲ, ಮೈತ್ರಿ ಧರ್ಮ ಹಾಗಾದ್ರೆ ಎಲ್ಲಿದೆ, ಯಾವ ಕ್ಷೇತ್ರಗಳಿಗೆ ಮಾತ್ರ ಸೀಮಿತವಾಗುತ್ತೆ, ಒಂದು ಕ್ಲಾರಿಫಿಕೇಶನ್ ಜೆಡಿಎಸ್ ಪಕ್ಷಕ್ಕೆ ಯಾಕೆ ಸಿಕ್ಕಿಲ್ಲ ಇದುವರೆಗೂ? ಇಂತಹ ಸಾಲು ಸಾಲು ಪ್ರಶ್ನೆಗಳು ಕೇವಲ ಜನಸಾಮಾನ್ಯರನ್ನ ಮಾತ್ರವಲ್ಲ, ಜೆಡಿಎಸ್ ವರಿಷ್ಠರಿಗೂ ಕೂಡ ಕಾಡ್ತಾ ಇದೆ. ಹಾಗಾದ್ರೆ ಅನೌನ್ಸ್ ಮಾಡ್ತಾರಾ ಇವತ್ತು? ಈ ಮೈತ್ರಿ ಮುರಿದು ಬೀಳುತ್ತಾ? Let's see Kumaraswamy ಅವ್ರು ಏನೇನ್ ಮಾತಾಡ್ತಾ ಇದ್ದಾರೆ ಅಂತ. ಓಕೆ, ಜೆಡಿಎಸ್ ಸಿಟ್ಟಿಗೆ ಹಾಗಾದ್ರೆ ಯಾವೆಲ್ಲ ವಿಚಾರಗಳು ಕಾರಣವಾಗ್ತಾ ಇವೆ, ಒನ್ ಬೈ ಒನ್ ನೋಡ್ತಾ ಹೋಗೋಣ. ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡು ಕಡೆ ರ್ಯಾಲಿಯನ್ನ ಮಾಡಿದ್ರು. ಅದರಲ್ಲಿ ದೇವೇಗೌಡರಿಗಾಗಿರಬಹುದು ಅಥವಾ ಕುಮಾರಸ್ವಾಮಿ ಅವರಿಗೆ ಆಗಿರಬಹುದು, ಇನ್ವೈಟ್ ಮಾಡಿಲ್ಲ, ಆಹ್ವಾನಿಸಿಲ್ಲ. ಸೊ ಇದು ಕೂಡ ಅವರ ಸಿಟ್ಟಿಗೆ, ಅಸಮಾಧಾನಕ್ಕೆ ಅಫ್ಕೋರ್ಸ್ ಕಾರಣ ಆಗೇ ಆಗುತ್ತೆ. ಯಾಕಂದ್ರೆ ಮಾಧ್ಯಮದವರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಮೈತ್ರಿಯನ್ನ ಕುಮಾರಸ್ವಾಮಿ ಅವರು ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ಕ್ಲಾರಿಟಿ ರಾಜ್ಯ ನಾಯಕರು ಕೊಡ್ತಾ ಇಲ್ಲ, ಕೇಂದ್ರ ನಾಯಕರು ಕೊಡ್ತಾ ಇಲ್ಲ ಅನ್ನೋ ಅಸಮಾಧಾನವನ್ನ ಪ್ರೆಸ್ ಮೀಟ್ ನಲ್ಲಿ ಆರಂಭದಲ್ಲೇ ಕುಮಾರಸ್ವಾಮಿ ಅವರು ಹೇಳಿದ್ರು. ಇದನ್ನ ಹೊರತುಪಡಿಸಿ ಬೇರೆ ಯಾವೆಲ್ಲ ಕಾರಣಗಳಿದಾವೆ ಅಂತ
ನೋಡಿ ಸಭಾ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಬಿಜೆಪಿ ಜೆಡಿಎಸ್ ಎರಡೂ ಮೈತ್ರಿಯಾಗಿ ರಾಜ್ಯದಲ್ಲಿ ಇರುವಂತಹ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನ ಕೂಡ ಎದುರಿಸುವಂತ ಏನೊಂದು ಪ್ಲಾನ್ ಮಾಡ್ತು. ಇದಕ್ಕೆ ಖುದ್ದು ಕುಮಾರಸ್ವಾಮಿ ಅವರು ಆಸ್ಪತ್ರೆಗೆ ದಾಖಲಾಗೋದಕ್ಕಿಂತ ಮುಂಚೆ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನ ಕರೆದು ಅಲ್ಲೊಂದಿಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ನೋಡಿ, ಯಾವುದೇ ಗೊಂದಲ ಆಗ್ಬಾರ್ದು, ಎಡವಟ್ಟಾಗಬಾರ್ದು. ನೇರವಾಗಿ ನಾನು ಆಸ್ಪತ್ರೆಗೆ ದಾಖಲಾಗೋದಕ್ಕಿಂತ ಮುಂಚಿತವಾಗಿ ರಾಜ್ಯದ ಜನರ ಮುಂದೆ ಎಲ್ಲವನ್ನೂ ಕೂಡ ಸವಿಸ್ತಾರವಾಗಿ ಸವಿವರವಾಗಿ ಹೇಳಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದೀನಿ ಅಂತ ಹೇಳಿದ್ರು. ಈಗಾಗಲೇ ಗೊಂದಲ ಎದ್ದು ಬಿಟ್ಟಿದ್ಯಾ, ಬಿಜೆಪಿ ಜೆಡಿಎಸ್ ಮಧ್ಯೆ ಮೈತ್ರಿಯ ಬಿರುಕು ಕಾಡ್ತಾ ಇದೆಯಾ ಅನ್ನೋ ಪ್ರಶ್ನೆಗೆ ಇವತ್ತು ಸಾಲು ಸಾಲು ಕಾರಣಗಳನ್ನ ಮುಂದಿಟ್ಕೊಂಡು ನ್ಯೂಸ್ ಫಸ್ಟ್ ಉತ್ತರ ಹೇಳ್ತಾ ಇದೆ. ಪ್ರಮುಖವಾಗಿ ಇವತ್ತು ಜೆಡಿಎಸ್ ನ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತ ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಹೇಳಿಕೆನ ಏನು? ಈ ತನಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ರಾಜ್ಯದ ಬಿಜೆಪಿ ನಾಯಕರಾಗಿರಬಹುದು, ರಾಷ್ಟ್ರೀಯ ಬಿಜೆಪಿ ನಾಯಕರಾಗಿರಬಹುದು, ಯಾರೂ ಕೂಡ ನಮ್ಮ ಬಳಿ ಒಂದಷ್ಟು ಮಾತುಕತೆಯನ್ನ ಆಡಿಲ್ಲ. ನಮ್ಗೆ ಯಾವೆಲ್ಲ ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾತುಕತೆ ಆಗಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದರ ಮುಂದೆ ಕಾರಣ ನಂಬರ್ ಎರಡು ಇದೆ. ಈಗಾಗಲೇ ಎರಡು ಬಾರಿ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ ರಾಜ್ಯಕ್ಕೆ ಆಗಿದೆ. ಸಭಾ ಎರಡು ರ್ಯಾಲಿಗಳನ್ನ ಮಾಡಿದ್ದಾರೆ, ಎರಡು ಸಮಾವೇಶಗಳನ್ನ ಮಾಡಿದ್ದಾರೆ. ಅಲ್ಲೆಲ್ಲೂ ಕೂಡ ಜೆಡಿಎಸ್ ನ ನಾಯಕರು ಕಾಣಿಸ್ಕೊಂಡಿಲ್ಲ. ಎಚ್ ಡಿ ಕುಮಾರಸ್ವಾಮಿ ಆಗಿರಬಹುದು, ದೇವೇಗೌಡರಾಗಿರಬಹುದು, ಸ್ಥಳೀಯ ಮಟ್ಟದಲ್ಲಿ ಲೋಕಲ್ ಲೀಡರ್ಸ್ ಅಂತ ನಾವೇನ್ ಕರಿತೀವಿ ಅವರಲ್ಲಿ ಗೊಂದಲಗಳು ಇದೆ. ಯಾರು ಯಾರನ್ನು ಕರಿತಾ ಇಲ್ಲ. ಅದು ಜೆಡಿಎಸ್ ನಾಯಕರಿರಬಹುದು, ಬಿಜೆಪಿಯ ನಾಯಕರಿರಬಹುದು, ಕರೆದು ಸಭೆ ಸಮಾರಂಭಗಳು ಸಮಾವೇಶಗಳನ್ನ ಮಾಡ್ತಾ ಇಲ್ಲ. ಇದು ಕೂಡ ಕಾರಣ. ಇನ್ನು ಹಾಸನ ಲೋಕಸಭಾ ಕ್ಷೇತ್ರವನ್ನ ತಗೊಳ್ಳಿ, ಅಲ್ಲಿ ಪ್ರೀತಂ ಗೌಡ ಅವರು ಉತ್ತರಕ್ಕೆ ಮುಖ ಮಾಡಿದ್ರೆ ಹಾಲಿ ಅಭ್ಯರ್ಥಿ ಅಂತ ಈಗಾಗಲೇ ಏನು ಘೋಷಿಸಲ್ಪಟ್ಟಿರುವಂತ ಪ್ರಜ್ವಲ್ ರೇವಣ್ಣ ಅವರು ದಕ್ಷಿಣಕ್ಕೆ ಮುಖ ಮಾಡಿದ್ದಾರೆ. ಇನ್ನು ಇಷ್ಟು ಮಾತ್ರನೇ ಅಲ್ಲದೆ, ಕೇವಲ ಹಾಸನ ಮಾತ್ರನೇ ಅಲ್ಲದೆ ಹಳೆ ಮೈಸೂರು ಭಾಗದಲ್ಲೂ ಕೂಡ ಒಂದಷ್ಟು ಗೊಂದಲಗಳು ಇದೆ. ಇನ್ನು ಬಿಜೆಪಿ ತನ್ನ ಎರಡನೇ ಪಟ್ಟಿಯಲ್ಲಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ ಸಭಾ. ಈ ಇಪ್ಪತ್ತು ಕ್ಷೇತ್ರಗಳಲ್ಲೂ ಕೂಡ ಅಭ್ಯರ್ಥಿಗಳನ್ನ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಜೆಡಿಎಸ್ ನ ಯಾವೊಬ್ಬ ನಾಯಕನನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅನ್ನೋ ಬೇಸರ ಜೆಡಿಎಸ್ ನ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರ ಹತ್ರ ಇದೆ. ಜೊತೆಗೆ ಜೆಡಿಎಸ್ ವರಿಷ್ಠರಾಗಿರುವಂತಹ ಎಚ್ ಡಿ ದೇವೇಗೌಡರ ಹತ್ರ ಇದೆ. ನೀವು ಪಟ್ಟಿಯನ್ನ ಘೋಷಣೆ ಮಾಡಿ, ಬಟ್ ಯಾರನ್ನ ನೀವು ಪಟ್ಟಿಯಲ್ಲಿ ತೆಗೆದುಕೊಂಡಿದ್ದೀರಿ, ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ತೀರಿ, ಅವ್ರ ಹೆಸರನ್ನ ಯಾಕೆ ಹೇಳ್ತಾ ಇಲ್ಲ?
ಅಫ್ಕೋರ್ಸ್ ಮಧುಸೂದನ್, ಕುಮಾರಸ್ವಾಮಿ ಅವರ ಸಿಟ್ಟಿಗೆ ಸಾಕಷ್ಟು ಕಾರಣಗಳು ಇರಬಹುದು. ಆದ್ರೆ ಈಗ ಇರುವಂತ ಕ್ಯೂರಿಯಾಸಿಟಿ, ಮೈತ್ರಿ ಮುಂದುವರಿಯುತ್ತಾ ಮುರಿದು ಬೀಳುತ್ತಾ?
ಸಭಾ ಮಿಲಿಯನ್ ಡಾಲರ್ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ, ಮೈತ್ರಿ ಮುಂದುವರಿಯತ್ತಾ, ಮೈತ್ರಿ ಮುರಿದು ಬೀಳತ್ತಾ ಅಂತ. ಇದಕ್ಕೆ ಮುಂಬರುವಂತ ದಿನದಲ್ಲಿ ಉತ್ತರ ಸಿಗಬೇಕಾಗಿದೆ ಅನ್ನೋದು ಮಾತ್ರ ನನಗೆ ಹೇಳಲಿಕ್ಕೆ ಸಾಧ್ಯ. ಆದ್ರೆ ಮೈತ್ರಿ ಮುಂದುವರ್ಸ್ಕೊಳ್ಳೋದು, ಮೈತ್ರಿನ ಮುರಿದು ಬೀಳಿಸ್ಕೊಳ್ಳೋದು ಎರಡು ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರ ಸಮನ್ವಯತೆಯಲ್ಲಿ ಇದೆ. ಎರಡೂ ಕೂಡ ಕೋಆರ್ಡಿನೇಷನ್ ಅಂದ್ರೆ ಸಮನ್ವಯದಲ್ಲಿ ಹೋಗಿದ್ದೆ ಆದ್ರೆ ಮೈತ್ರಿ ಮುಂದುವರಿಬಹುದು. ಒಂದ್ ವೇಳೆ ಇದೇ ರೀತಿಯ ರಾಜ್ಯ ಬಿಜೆಪಿ ನಾಯಕರ ಧೋರಣೆ ಅಥವಾ ರಾಷ್ಟ್ರೀಯ ಬಿಜೆಪಿ ನಾಯಕರ ಧೋರಣೆ ಮುಂದುವರೆದಿದ್ದೆ ಆದ್ರೆ ಮೈತ್ರಿ ಮುರಿದು ಬೀಳಬಹುದು. ಒಂದು ಪ್ರಮುಖವಾದಂತಹ ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಕ್ಕಿಂತ ಮುಂಚಿತವಾಗಿ ಅಧಿಕೃತವಾಗಿ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಎಷ್ಟು ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡ್ತಾರೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗುತ್ತೆ. ಈಗಾಗಲೇ ಕೇಂದ್ರ ಚುನಾವಣಾ ಆಯೋಗ ಚುನಾವಣಾ ದಿನಾಂಕವನ್ನ ಘೋಷಣೆ ಮಾಡಿದ್ದಾಗಿದೆ. ರಾಜ್ಯದಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮೊದಲ ಹಂತದ ಚುನಾವಣೆ, ಮೇ ಏಳನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೆಯುತ್ತೆ. ಈ ನಿಟ್ಟಿನಲ್ಲಿ ಮೂರು ಕ್ಷೇತ್ರವನ್ನ ಏನು ಜೆಡಿಎಸ್ ಬೇಡಿಕೆ ಇಟ್ಟಿದೆ, ಆ ಮೂರು ಕ್ಷೇತ್ರಗಳು ಯಾವ್ದ್ಯಾವ್ದು ಅನ್ನೋದನ್ನ ಅಧಿಕೃತವಾಗಿ ಹೇಳಬೇಕಾಗುತ್ತೆ. ಮಂಡ್ಯ, ಹಾಸನ, ಕೋಲಾರ ಆಗಿದ್ದೆ ಆದ್ರೆ ಅದನ್ನ ಅಧಿಕೃತವಾಗಿ ಸ್ಪಷ್ಟಪಡಿಸಬೇಕಾಗುತ್ತೆ. ಅದಾದ ಬಳಿಕ ಬೆಂಗಳೂರು ಗ್ರಾಮಾಂತರದಲ್ಲಿ ಈಗಾಗಲೇ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಏನು ಅಧಿಕೃತ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದಾರೋ ಅದು ಸೇರಿದಂತೆ ಬೇರೆ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್ ಸ್ಥಳೀಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸವನ್ನ ಮಾಡುವಂತ ವಾತಾವರಣವನ್ನ ಸೃಷ್ಟಿ ಮಾಡಬೇಕಾಗತ್ತೆ. ಸಭಾ, ಲಾಸ್ಟ್ ಪಾಯಿಂಟ್ ಒಂದು ಆಡ್ ಮಾಡೋದಾದ್ರೆ, ಮೈತ್ರಿ ಈ ಕ್ಷಣಕ್ಕೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯ ಬಿಜೆಪಿ ನಾಯಕರು, ರಾಷ್ಟ್ರೀಯ ಬಿಜೆಪಿ ನಾಯಕರು ಜೊತೆಗೆ ರಾಜ್ಯದ ಜೆಡಿಎಸ್ ನಾಯಕರ ಮಧ್ಯೆ ಸಮನ್ವಯದ ಕೊರತೆಯಿಂದ ಮೈತ್ರಿ ಮುಂದುವರಿಯತ್ತಾ ಮುರಿದು ಬೀಳತ್ತಾ ಅನ್ನೋ ಪ್ರಶ್ನೆ ಅಂತೂ ಎದ್ದಿದೆ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಬಹುದು ಸಭಾ.